ನಿಮ್ಮ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ, ಹಾಗೆ ಏಜ್ಗಿಂತ ಮುಂಚೆನೇ ಬಿಳಿ ಕೂದಲಾಗ್ತಾ ಇದೆ, ಸಣ್ಣ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಎಲ್ರಿಗೂ ಕೂಡ, ಹಾಗೆ ನಿಮ್ಮ ತಲೆಯಲ್ಲಿ ಕೂದಲು ಕೂಡ ಉದುರುವಂಥ ಸಮಸ್ಯೆ ಇದ್ದರೆ, ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನಿಮಗಾಗಿ ಇವತ್ತಿನ ಹೇರ್ ಪ್ಯಾಕ್ ವಿಡಿಯೋ ನೋಡಲೇಬೇಕು. ಯಾಕಂದರೆ ಈ ರೀತಿ ಸಮಸ್ಯೆ ಇರೋರಿಗೆ ತುಂಬಾ ನ್ಯಾಚುರಲ್ ಆಗಿರುವಂಥದ್ದು ಒಂದು ಹೇರ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ಆ ರೀತಿ ಹೇರ್ ಪ್ಯಾಕ್ ನೀವು ಹಚ್ತಾ ಹೋದರೆ ನಿಮ್ಮ ತಲೆಯಲ್ಲಿ ನೋಡ್ತಾ ನೋಡ್ತಾ ನಿಮ್ಮ ಕೂದಲು ಎಷ್ಟು ಕಪ್ಪಗಾಗುತ್ತೆ ಅಂತ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಹಾಗಿದ್ರೆ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಇರೋರು ಖಂಡಿತವಾಗಿ ಈ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ನೋಡಿಕೊಂಡು ಹೋಗಿ. ಇವಾಗ ನೋಡ್ತಾ ಇರ್ಬೋದು, ನಾನು ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ಮಾಡಿದ್ದೀನಿ. ತುಂಬಾ ಸರಳವಾಗಿ ಒಂದು ರೂಪಾಯಿ ಕೂಡ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಹೊರಗಡೆಯಿಂದ ಕೆಮಿಕಲ್ ಇಲ್ಲ ಇರುವಂಥ ಹೇರ್ ಪ್ಯಾಕ್ಗಳು ತರ್ತೀರಾ, ಹಚ್ಕೊಳ್ತೀರಾ, ಅದರಿಂದ ನಮ್ಮ ಎಷ್ಟೆಲ್ಲ ಎಫೆಕ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್. ಅದಕ್ಕಿಂತ ಮುಂಚೆನೇ ಈ ರೀತಿ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ನೋಡಿದ ತಕ್ಷಣ ಟ್ರೈ ಮಾಡ್ಬೋದು. ನೋಡಿ, ನಾವು ಇದು ದಿನಾಲೂ ಹಚ್ಚಿದ್ರೂ ಕೂಡ ನಮಗೇನು ವ್ಯತ್ಯಾಸ ಇಲ್ಲ ಸ್ನೇಹಿತರೆ. ಖಂಡಿತವಾಗಿ ದಿನಾಲೂ ಕೂಡ ಹಚ್ತಾ ಬಂದರೆ ನಮ್ಮ ಕೂದಲು ತುಂಬಾ ಕ್ಲ ನೋಡ್ತಾ ನೋಡ್ತಾನೆ ನಮ್ಮ ಕೂದಲು ಎಷ್ಟು ಕಪ್ಪಗಾಗುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ನ್ಯಾಚುರಲಾಗಿ ಕಪ್ಪಗಾಗುತ್ತೆ. ಹಾಗಿದ್ರೆ ಇವತ್ತಿನ ಹೇರ್ ಪ್ಯಾಕ್ ಯಾವ ರೀತಿ ಮಾಡ್ತಾಯಿದ್ದೀನಿ, ಯಾವೆಲ್ಲ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಹೇರ್ ಪ್ಯಾಕ್ ಮಾಡೋದಕ್ಕೆ ಒಂದು ಸಣ್ಣ ತೊಗೊಂಡಿದ್ದೀನಿ ಬಾಣಲಿ. ನೀವು ನೋಡಿಕೊಂಡು ನಿಮ್ಮ ಹತ್ರ ಇದ್ದರೆ ದೊಡ್ಡದು ತೊಳಿ, ಸಣ್ಣದು ಕೂಡ ತೊಗೋಬೋದು. ಇವಾಗ ನಿಮಗೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ಸಣ್ಣ ಉರಿ ಇಟ್ಕೊಂಡು ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಒಂದು ಐದು ನಿಮಿಷದವರೆಗೂ ಕೂಡ ಚೆನ್ನಾಗಿದು ಬಾಣಲಿ ಕಾಯಬೇಕು. ಇವಾಗ ಇದು ಬಾಣಲಿ ಕಾದಿರೋದು. ಇವಾಗ ಇದರಲ್ಲಿ ಒಂದು ಸ್ಪೂನಷ್ಟು ನಾವು ಟೀ ಮಾಡ್ತೀವಲ್ಲ ಅದು ಪುಡಿ ಹಾಕೋಬೇಕು. ಇವಾಗ ಒಂದು ಸ್ಪೂನಷ್ಟು ಟೀ ಪುಡಿ ಹಾಕಿದ್ದೀನಿ. ನಿಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ಇರಲಿ ಯೂಸ್ ಮಾಡ್ಕೋಬೋದು ಟೀ ಪುಡಿ ಕೂಡ. ಇವಾಗ ನೋಡ್ತಾ ಇರ್ಬೋದು, ನಾನು ಟೀ ಪುಡಿ ಹಾಕಿ ಒಂದು ಸ್ಪೂನಿಂದ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಇದು ಸ್ವಲ್ಪ ಟೀ ಪುಡಿ ಕಪ್ಪಗಾಗೋವರೆಗೂ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾನೆ ಇರಿ, ಸಣ್ಣ ಉರಿ ಇಟ್ಕೋಬೇಕಾಗತ್ತೆ. ನಾವು ಟೀ ಪುಡಿ ಓನ್ಲಿ ಟೀ ಕುಡಿಯೋದಕ್ಕಷ್ಟೇ ಯೂಸ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೋಡಿ ಈ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಟೀ ಪುಡಿಯಿಂದ ನಿಮ್ಮ ತಲೆ ಕೂದಲು ಕೂಡ ತುಂಬಾ ಚೆನ್ನಾಗಿ ಬ್ಲ್ಯಾಕ್ ಮಾಡ್ಕೋಬೋದು. ಈ ರೀತಿ ನೋಡಿ ನ್ಯಾಚುರಲಾಗಿ ನಿಮಗೆ ಹೇರ್ ಬೇಕಂದರೆ ಈ ರೀತಿ ನೀವು ಯೂಸ್ ಮಾಡ್ತಾ ಬನ್ನಿ, ನಿಮಗೂ ಕೂಡ ನ್ಯಾಚುರಲಾಗಿ ನಿಮ್ಮ ಕೂದಲು ಬ್ಲ್ಯಾಕ್ ಆಗುತ್ತೆ. ಅದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ, ಅಂದರೆ ದೊಡ್ಡ ಸ್ಪೂನ್ ಹಾಕಿಲ್ಲ, ಸಣ್ಣ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಿದ್ದೀನಿ. ಅದು ಕೂಡ ಹಾಕಿ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎರಡೂ ಕೂಡ ಸಮ ಪ್ರಮಾಣದಲ್ಲೇ ತೊಗೋಬೇಕಾಗತ್ತೆ. ನಾನು ಟೀ ಪುಡಿ ಎಷ್ಟು ಸ್ಪೂನಷ್ಟು ತೊಗೊಂಡಿದ್ದೀನಲ್ಲ ಅದು ಕೂಡ ಕರೆಕ್ಟಾಗಿ ಅದೇ ತೊಗೊಂಡಿದ್ದೀನಿ. ಇವಾಗ ಎರಡೂ ಕೂಡ ಚೆನ್ನಾಗಿ ಕೈ ಆಡಿಸ್ತಾನೆ ಕಪ್ಪಗಾಗೋವರೆಗೂ ಹುರಿಬೇಕು. ಎಲ್ಲಿವರೆಗೂ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ ಅಲ್ಲಿ ತನಕ ನಾನು ಹಾಗೇ ಹುರಿತಾ ಇರ್ತೀನಿ.
ಅದ್ರ ಜೊತೆಗಾಗಿ ಮತ್ತೊಂದು ಏನು ಹಾಕಬೇಕಂತ ತೋರಿಸ್ತೀನಿ, ಲಾಸ್ಟ್ವರೆಗೂ ನೋಡಿ ಗೊತ್ತಾಗುತ್ತೆ. ಇವಾಗ ನೋಡಿ ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ನ್ಯಾಚುರಲಾಗಿ ನಿಮ್ಮ ಮಕ್ಕಳಿಗಾಗಲಿ ಎಲ್ರಿಗಾಗಲಿ ಕೂದಲಿಗೆ ಏನು ಹಚ್ಬೇಕಂತ ಯೋಚನೆ ಮಾಡ್ತಿರ್ತಾರಲ್ವ, ಆವಾಗ ಈ ಥರ ನ್ಯಾಚುರಲ್ ಆಗಿರುವಂಥದ್ದು ಬಳಸ್ತಾ ಬರ್ಬೋದು. ಇವಾಗ ನಾನು ಅದರಲ್ಲಿ ಸ್ವಲ್ಪ ಬ್ರೂ ಗೊತ್ತಲ್ವ ಕಾಫಿ ಪುಡಿ ಅದು ಹಾಕ್ತಾಯಿದ್ದೀನಿ. ಅದು ಒಂದು ಪುಡಿ ಅಷ್ಟು ಹಾಕಿದ್ರೂ ನಡೆಯುತ್ತೆ, ಇಲ್ಲಾಂದರೆ ಅರ್ಧ ಪುಡಿದಷ್ಟು ಹಾಕಿದ್ರೂ ಕೂಡ ನಡೆಯುತ್ತೆ. ಇವಾಗ ಬ್ರೂ ಕಾಫಿ ಕೂಡ ನಮಗೂ ಕೂಡ ಚೆನ್ನಾಗಿ ಕಲರ್ ಬರುತ್ತೆ ಅದರಿಂದನೂ ಕೂಡ, ಹಾಗಾಗಿ ಅದು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಬ್ರೂ ಕಾಫಿ ನೋಡಿ ನಾವು ತೆರೆದಿಟ್ಟಿರ್ತೀವಿ, ಪು ಸ್ವಲ್ಪ ಪ್ಯಾಕೆಟ್ ಹೊಡೆದ್ಮೇಲೆ ಅದು ತೆರೆದಿಟ್ಟಾಗ ಸ್ವಲ್ಪ ಏನಾಗುತ್ತೆ, ಅದು ಗಟ್ಟಿ ಆಗುತ್ತೆ. ಆ ರೀತಿ ಇದ್ದರೂ ಕೂಡ ಇದರಲ್ಲಿ ಹಾಕ್ಕೊಂಡು ನೀವು ವೇಸ್ಟ್ ಮಾಡಬಾರ್ದು, ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಇವಾಗ ನಾನೆಲ್ಲ ಕೂಡ ರೆಡಿ ಆಯ್ತು. ಆ ಕಡೆ ಪುಡಿ ಚೆನ್ನಾಗಿ ಸ್ಟವ್ ಮೇಲೆ ಆಫ್ ಮಾಡ್ಕೊಂಡು ತೊಗೊಂಡು ಈ ಕಡೆ ಒಂದು ಬಟ್ಟಲು ಮತ್ತು ಚೆನ್ನಾಗಿ ಸಣ್ಣ ಜರಡಿ ತೊಗೊಂಡಿದ್ದೀನಿ. ಟೀ ಸೋಸುವಂಥ ಜರಡಿ ಇರುತ್ತಲ್ವ, ಅದು ತೊಗೋಬೇಕು. ಅದರಲ್ಲಿ ನಾವೀಗ ಚೆನ್ನಾಗಿ ಜರಡಿ ಹಿಡ್ಕೊಳ್ಳೋಣ ಸ್ವಲ್ಪ. ಈ ಥರ ಚೆನ್ನಾಗಿ ಸಣ್ಣ ಪುಡಿ ಚೆನ್ನಾಗಿ ಒಂದೇ ರೀತಿ ಬರುತ್ತೆ. ಈ ಥರ ಜರಡಿ ಹಿಡ್ಕೊಂಡು ಬಂದರೆ ನಮಗೆ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ಸಿಗುತ್ತೆ. ಇವಾಗ ಇನ್ನೂ ಸ್ವಲ್ಪ ತಾಳಿ ಸ್ನೇಹಿತರೆ, ಲಾಸ್ಟ್ವರೆಗೂ ನೋಡಿ ಗೊತ್ತಾಗುವಂಥದ್ದು. ಇವಾಗ ನೋಡಿ ಈ ರೀತಿ ಪೌಡ್ರ್ ರೆಡಿ ಮಾಡಿ ಇಟ್ಕೋಬೋದು. ನಿಮಗೆ ಯಾವಾಗ ಬೇಕಾವಾಗ ನೀವು ಹಚ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ನ್ಯಾಚುರಲಾಗಿ ನಮ್ಮ ತಲೆಗೂ ಕೂಡ ತುಂಬಾ ಒಳ್ಳೆಯ ಅಂತ ಹೇರ್ ಪ್ಯಾಕಿಗೆ ಪೌಡ್ರ್ ಸಿಕ್ಕಿರೋದು. ಇವಾಗ ಕೈಯಿಂದ ಸ್ವಲ್ಪ ಈ ರೀತಿ ರಬ್ ಮಾಡ್ತಾ ಹೋದರೆ ನಮ್ಮ ಕೂದಲು ನೋಡಿ ನೋಡಿ ಕೈ ಎಷ್ಟು ಬ್ಲ್ಯಾಕ್ ಆಗ್ತಾ ಇರೋದು. ಕೈಯಿಂದ ರಬ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ಹಾಗಾದರೆ ನೀವು ಕೂಡ ನ್ಯಾಚುರಲಾಗಿ ನಿಮಗೆ ಹೇರ್ ಪ್ಯಾಕ್ ಬೇಕಂದಾಗ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡು ನಿಮಗೆ ಅದಕ್ಕೆ ಬೇಕಂದರೆ ಒಂದು ಸ್ವಲ್ಪ ಅದರಲ್ಲಿ ಕಲಸ್ಕೊಂಡು ಹಚ್ಕೋಬೋದು. ಇವಾಗ ನಾನು ಕೈಯಿಂದಲೇ ನೋಡ್ತಾ ಇರ್ಬೋದು ಎಷ್ಟು ಪುಡಿ ನಾನು ಈ ರೀತಿ ಮಾಡ್ತಾ ಹೋದ್ರೆ ನನ್ನ ಕೈ ಕೂಡ ಬ್ಲ್ಯಾಕ್ ಆಗ್ತಾ ಇರೋದು. ಹಾಗೆ ನಾನು ಇವಾಗ ಅದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ಳಿ. ಎಷ್ಟು ಪ್ರಮಾಣದಲ್ಲಿ ಅಂದರೆ ನೋಡಿ ಕಲಸುವಾಗ ನಮ್ಗೆ ಗೊತ್ತಾಗುತ್ತೆ ಕೈಗೆ. ಜಾಸ್ತಿ ಕೂಡ ತೆಳುವಾಗಿ ಆಗಬಾರ್ದು ಪೌಡ್ರದು, ಯಾಕಂದರೆ ನಾರ್ಮಲಿ ಸ್ವಲ್ಪ ಗಟ್ಟಿ ಇದ್ದರೆ ನಮ್ಮ ತಲೆಗೆ ಕೂತ್ಕೊಳ್ಳೋದು. ಇವಾಗ ನಾನು ನೋಡಿ ನೋಡಿ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಿಂದನೇ ಕಲಿಸ್ಕೊಳ್ಳಿ, ಯಾಕಂದರೆ ತೆಳುವಾಗಿ ಕಲಿಸ್ಬಾರ್ದು. ನಮ್ಮ ತಲೆಗೆ ಚೆನ್ನಾಗಿ ಕೂತ್ಕೋಬೇಕಂದ್ರೆ ಸ್ವಲ್ಪ ಗಟ್ಟಿ ಪ್ರಮಾಣದಲ್ಲೇ ಇರಬೇಕು. ನಾವು ಎಷ್ಟು ತೆಳುವಾಗಿ ಕಲಿಸ್ತೀವಿ ಅದು ಒಂಥರ ತಲೆ ಮೇಲೆ ಚೆನ್ನಾಗಿ ಕೂತ್ಕೊಳ್ಳೋದಿಲ್ಲ ಹೇರ್ ಪ್ಯಾಕು. ಇವಾಗ ನೋಡಿ ನಾನು ಸ್ವಲ್ಪ ಬೇಕಾದಷ್ಟು ನೋಡಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ ಕೊಬ್ಬರಿ ಎಣ್ಣೆ. ನೀವು ನೋಡಿ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಬೋದು, ಸಾಸಿವೆ ಎಣ್ಣೆ ಕೂಡ ಹಾಕ್ಬೋದು. ಇಷ್ಟರಲ್ಲಿ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ಕಲಿಸ್ಕೊಂಡು ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೋಬೇಕು. ಇದು ದಿನಾಲೂ ಸಾಯಂಕಾಲ ಹೊತ್ತಿಗೆ ನೀವು ಹೇರ್ ಪ್ಯಾಕ್ ಹಚ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಬ್ಲ್ಯಾಕ್ ಆಗುತ್ತೆ. ಈ ರೀತಿ ನೋಡ್ತಾ ಇರ್ಬೋದು ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕು. ಏನು ತಲೆ ವಾಶ್ ಮಾಡುವಂಥ ಅವಶ್ಯಕತೆ ಕೂಡ ಬೀಳೋದಿಲ್ಲ. ನೀವು ನ್ಯಾಚುರಲಾಗಿ ತಲೆಗೆ ಹಚ್ಕೊಂಡು ಬಾಚಣಿಗೆಯಿಂದ ಬಾಚ್ಕೊಂಡ್ರೆ ಸಾಕು, ಉದುರು ಹೋಗುತ್ತೆ ಪೌಡ್ರೆಲ್ಲ. ಹಾಗೆ ತಲೆ ಕೂದಲು ತುಂಬಾ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಗೊತ್ತಾಗುತ್ತೆ.
ಹೀಗೆ ಒಂದು ವಾರ ಎರಡು ವಾರ ಯೂಸ್ ಮಾಡಿ ನೋಡಿ, ನಿಮ್ಮ ತಲೆಯ ಕೂದಲು ತುಂಬಾ ಚೆನ್ನಾಗಿ ಕಪ್ಪಗಾಗ್ತಾ ಬರುತ್ತೆ. ಹಾಗಾದರೆ ನೋಡಿ, ಟ್ರೈ ಮಾಡಿ, ಗೊತ್ತಾಗುತ್ತೆ ರಿಸಲ್ಟ್ ಯಾವ ರೀತಿ ಅಂತ. ಒಂದೇ ಸರ್ತಿ ಟ್ರೈ ಮಾಡಿದ ಮೇಲೆ, ಎರಡೇ ಸರ್ತಿ ಟ್ರೈ ಮಾಡಿದ ಮೇಲೆ ನಮ್ಮ ಕೂದಲು ಬ್ಲ್ಯಾಕ್ ಆಗಿಲ್ಲ ಅಂತ ಅನ್ನೋದಕ್ಕೆ ಬರಬೇಡಿ. ಯಾಕಂದರೆ ನಾವು ಯಾವುದೂ ಏನೇ ಚೀಸಲ್ಲಿ ಸ್ವಲ್ಪ ಟ್ರೈ ಮಾಡ್ತಾಯಿದ್ರೆ ನಮ್ಮ ತಲೆ ಕೂದಲು ತುಂಬಾ ಚೆನ್ನಾಗಿ ಶೈನಿಯಾಗಿ ಬ್ಲ್ಯಾಕ್ ಆಗೇ ಆಗುತ್ತೆ ಖಂಡಿತವಾಗಿ. ನಮ್ಮ ನೋಡಿ ತಲೆ ಕೂದಲಿಗೆ ಏನು ಬೇಕಾಗುತ್ತೆ ಅದು ಇದರಲ್ಲಿ ಸಿಕ್ಕಿದ್ರೆ ನಮ್ಮ ತಲೆ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಬ್ಲ್ಯಾಕಾಗಿ ಶೈನಿಯಾಗಿ ಹಾಗೆ ಇರುತ್ತೆ. ಹಾಗಿದ್ರೆ ಟ್ರೈ ಮಾಡಿ. ವೀಕ್ಷಕರಿಗೆಲ್ರಿಗೂ ತೋರಿಸಿರುವಂಥ ಇವತ್ತಿನ ಹೇರ್ ಪ್ಯಾಕ್ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಕೂಡ ಇಷ್ಟಪಟ್ಟರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಿ, ಅವ್ರಿಗೆ ಇಷ್ಟ ಆದರೆ ಅವರು ಕೂಡ ಶೇರ್ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ದರೆ ಸ್ನೇಹಿತರೆ, ಇವತ್ತಿನ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಹಾಗಿದ್ದರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಸ್ನೇಹಿತರೆ. ಬಾಯ್ ಬಾಯ್, ಧನ್ಯವಾದ ಎಲ್ರಿಗೂ ಕೂಡ.